ನಿಮ್ಮ ಮನೆ ಮಗಳು ನೇತ್ರ ಮಾತಾಡ್ತಾ ಇರೋದು. ಈಗ ನಾನು ಲೈವ್ ಬಂದಿರೋ ಕಾರಣ ಏನಂತ ಅಂದರೆ, ಮಾರ್ಚ್ ನಾಲ್ಕನೇ ತಾರೀಕು ಶಾಮಲಾಂಬ ಅನ್ನೋರು ಗವಿಗಂಗಾಧರೇಶ್ವರ ದೇವಸ್ಥಾನ ಗುಟ್ಟಳ್ಳಿನಲ್ಲಿ ಮಧ್ಯಾಹ್ನ ಫೋನ್ ಬಂತು ನಮಗೆ, ಯಾರೂ ಇಲ್ಲ, ತುಂಬ ಅಳ್ತಾ ಇದ್ದಾರೆ, ತುಂಬ ವೀಕ್ ಆಗಿದ್ದಾರೆ, ಈ ಥರ ನಿಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀರಾ ಅಂತ ಹೇಳ್ಬಿಟ್ಟು ಫೋನ್ ಬಂತು. ನಮ್ಮದು ಆಶ್ರಮ ಆ್ಯಕ್ಚುಲಿ ಕನ್ಸ್ಟ್ರಕ್ಷನಲ್ಲಿ ಇರೋದ್ರಿಂದ ಟೆಂಪ್ರವರಿಯಾಗಿ ಈ ಥರ ಕೇಸಸ್ನ ನಾವು ತಗೊಳ್ತಾ ಇದ್ದೀವಿ. ನಾನು ಕರ್ಕೊಂಡು ಬಂದೆ ಅವ್ರನ್ನ. ಅಲ್ಲಿ ಹೋದಾಗ ಅವರು ತುಂಬ ಗಂಭೀರ ಪರಿಸ್ಥಿತಿಲಿದ್ದರು. ಊಟ ಎಲ್ಲ ಮಾಡಿ ಎರಡು ದಿನ ಆಗಿದೆ, ನನಗೆ ಯಾರೂ ಇಲ್ಲ. ಯಾಕಂದರೆ ಇದಕ್ಕೆ ಮುಂಚೆ ನಾನು ಅದನ್ನು ಒಂದು ಬಿಟ್ಟಿದ್ದೀನಿ, ಲೈವ್ ಬಿಟ್ಟಿದ್ದೀನಿ, ಅವ್ರ ಬಗ್ಗೆ ಲೈವ್ ಬಿಟ್ಟಿದ್ದೀನಿ. ನೀವು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಬ್ಯಾಕ್ ಸೈಡ್ ಹೋದರೆ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಅವ್ರ ಕಡೆಯವ್ರು ಯಾರಾದರೂ ಇದ್ದರೆ ಬಂದು ಅಮ್ಮನ್ನ ಕರ್ಕೊಂಡೋಗಿ ಕಳಿಸ್ಕೊಡ್ತೀನಿ, ಈ ಥರ ಪರಿಸ್ಥಿತಿಲಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಒಂದು ಲೈವ್ ಬಿಟ್ಟಿದ್ದೆ ಅವ್ರಿಗೆ. ಆಮೇಲೆ ಅವ್ರನ್ನ ಮನೆಗೆ ಕರ್ಕೊಂಡು ಬಂದು, ನಾವು ಇಲ್ಲಿ ಆಶ್ರಮದಲ್ಲಿ ಇರಲ್ಲ ನಾನು ಅಂತ ತುಂಬ ಹಠ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ಅವ್ರನ್ನ ಅನುಸರಿಸ್ಕೊಂಡು ನಿಮಗೆ ಎಷ್ಟು ಸಮಾಧಾನ ಹೇಳಿ ಯಾವ ರೀತಿ ಕೇಳಿದ್ರು ಅವರು ನನಗೆ ಯಾರೂ ಇಲ್ಲ ಅಂತಾನೇ ಹೇಳ್ತಾಯಿದ್ರು. ಎಷ್ಟು ವಿಧವಾಗಿ ಕೇಳಿದ್ರು ಅವ್ರು ನಮ್ಮ ಹತ್ರ ಹೇಳಿರಲಿಲ್ಲ. ಕೊನೆಯದಾಗ ಅವರು ನಂದು ಎಂಬತ್ತೈದು ವರ್ಷ ಆಗಿದೆ ಅವ್ರಿಗೆ, ನೀವು ನೋಡಿರ್ತೀರಾ, ತುಂಬ ವಯಸ್ಸಾಗಿದೆ, ಖುಷಿ ಖುಷಿಯಾಗಿದ್ದರು ಇಲ್ಲಿ ನಮ್ಮ ಜೊತೆ. ಕೊನೆಗೆ ಅವರು ಕೊನೆಯದಾಗಿ ನನಗೆ ಧರ್ಮಸ್ಥಳ ಮತ್ತು ಅನ್ನಪೂರ್ಣೇಶ್ವರಿ ದರ್ಶನ ಮಾಡಬೇಕಂತ ಆಸೆ ಇದೆ, ದಯವಿಟ್ಟು ನನಗೆ ಅದನ್ನು ನೆರವೇರಿಸ್ಕೊಡು ಅಂತ ಹೇಳ್ಬಿಟ್ಟು ತುಂಬ ನನಗೆ ಬಲವಂತ ಮಾಡಿದ್ರು ಅವರು. ಸೊ ನಾನು ಅವ್ರ ಮೈಂಡು ಕೂಡ ರಿಲ್ಯಾಕ್ಸ್ ಆಗುತ್ತೆ, ಅವ್ರ ಪರ್ಸನಲ್ ಬಗ್ಗೆ ನನ್ನ ಹತ್ರ ಶೇರ್ ಮಾಡ್ಕೊಬೋದು ಅವರು ಅನ್ನೋ ದೃಷ್ಟಿಯಿಂದ ನಾನು ಅವ್ರನ್ನ ಅದು ಎರಡು ದೇವಸ್ಥಾನಕ್ಕೂ ಕರ್ಕೊಂಡೋದೆ. ನಾನು ಧರ್ಮಸ್ಥಳ ಮತ್ತು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದಾಗ ಅಲ್ಲಿ ನಾವು ಒಂದೇ ರೂಮಲ್ಲಿ ಇದ್ದಾಗ ನಾನು ಅವ್ರಿಗೆ ಸ್ವಲ್ಪ ಸಮಾಧಾನ ಮಾಡಿ ಯಾವ ರೀತಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಬೇಕು ಆ ಥರ ಮಾಡಿ ಅವ್ರನ್ನ ಕೇಳಿಕೊಂಡೆ. ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ಹೇಳಿ ಅಮ್ಮ ನನಗೆ, ಬಟ್ ನಾನು ನಮ್ಮ ಆಶ್ರಮದಿಂದ ಯಾವತ್ತೂ ನಿಮ್ಮನ್ನು ಹೊರಗಡೆ ಕಳಿಸಲ್ಲ, ಬಟ್ ನಿಮಗೆ ಗಂಡ ಮಕ್ಕಳು ಫ್ಯಾಮಿಲಿ ಅಂತ ಏನಿದ್ರು ಏನಾಯ್ತಂತ ಕೇಳಿದಾಗ ನನಗೆ ತಿಳಿದು ಬಂದಿರೋ ವಿಷಯ, ಅವ್ರ ಗಂಡ ಬಂದು ನರಹರಿ ಶಾಸ್ತ್ರಿ ಅಂತ ಹೇಳ್ಬಿಟ್ಟು ಗಂಡನ ಹೆಸರು ಗಂಡನ ಹೆಸರು ಹೇಳಿದ್ರು ಅವರು. ಬಟ್ ಅವ್ರಿಗೆ ಒಬ್ಬ ಮಗ, ಮೂರು ಜನ ಹೆಣ್ಮಕ್ಳಿದ್ದಾರಂತೆ. ಅದರಲ್ಲಿ ಒಂದು ಮಗಳು ಏನೋ ಕಾಯಿಲೆ ಬಂದು ಸತ್ತೋಗಿದ್ದಾರೆ. ಈಗ ಪ್ರೆಸೆಂಟ್ ಒಬ್ಬ ಮಗ, ಇಬ್ಬರು ಹೆಣ್ಮಕ್ಳಿದ್ದಾರೆ ಅವ್ರಿಗೆ. ನಾನು ಏನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಇದ್ರ ಮೂಲಕ ಅಂತ ಅಂದರೆ, ದಯವಿಟ್ಟು ಆ ಫೋಟೋ ಈ ವಿಡಿಯೋ ನೋಡಿ ತುಂಬ ಶೇರ್ ಮಾಡಿ. ಅವ್ರ ಮಗ ಆಗಲಿ ಅವ್ರ ಮಗಳಾಗಲಿ ಯಾರಾದರೂ ಬಂದು ದಯವಿಟ್ಟು ಅಮ್ಮನ್ನ ಕರ್ಕೊಂಡೋಗಿ. ಯಾಕೆಂದರೆ ನಾನು ಆಶ್ರಮ ನಡೆಸ್ತಾ ಇರೋದು ಅನಾಥ ವೃದ್ಧರಿಗೆ. ಅನಾಥ ವೃದ್ಧರಿಗೆ ಯಾರೂ ಇಲ್ಲ, ಅವ್ರಿಗೆ ಮಕ್ಕಳಿಲ್ಲ, ಗಂಡ ಇಲ್ಲ, ಇಲ್ಲ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಅವ್ರಿಗೆ ದುಡಿಯೋದಕ್ಕೆ ಮೈಯಲ್ಲಿ ಶಕ್ತಿ ಇರಲ್ಲ. ಈ ಥರ ಇರೋರಿಗೆ ಒಂದೊತ್ತು ಊಟ ಕೊಟ್ಟು ಅವ್ರಿಗೆ ಕೊನೆಗಾಲದಲ್ಲಿ ಒಂದು ನೆಮ್ಮದಿ ಕೊಡ್ಬೇಕನ್ನೋದಷ್ಟೇ ನನ್ನ ಉದ್ದೇಶ. ಮಕ್ಕಳೆಲ್ಲ ಇದ್ದು ಮಕ್ಕಳ ಅವರೆಲ್ಲ ಸ್ವಲ್ಪ ದುಡಿಮೆನಲ್ಲೆಲ್ಲ ಇದ್ದು ಕೊನೆಗೆ ನಂಗೆ ತಾಯಿ ಬೇಡ, ಅವ್ರ ಕಾಟ ಇದೆ ಅಂತ ಹೊರಗಡೆ ಹಾಕೋದಂದ್ರೆ ಅದು ತುಂಬ ತಪ್ಪಾಗುತ್ತೆ. ಯಾಕೆಂದರೆ ನೀವು ಮಗು ಆಗಿದ್ದಾಗ ಒಂದು ಇರುವೆ ಕಚ್ಚುತ್ತೆ, ಒಂದು ಇರುವೆ ಕಚ್ಚುತ್ತೆ ಅಂತ ಕೂಡ ಒಂದು ತಾಯಿ ಮಕ್ಕಳನ್ನ ಕಾಪಾಡ್ಕೊಳ್ತಾಳೆ. ಅವರು ಒಂಬತ್ತು ತಿಂಗಳು ನಿಮ್ಮನ್ನು ಹೊಟ್ಟೆನಲ್ಲಿ ಹೊತ್ತಿರೋದು ಸತ್ಯ. ನೀವು ಒಂದು ಸ್ಟೇಜಿಗೆ ಬರೋವರೆಗೂ ನಿಮಗೆ ಹಾಲು ಕುಡಿಸಿ, ಅವರು ಹೊಟ್ಟೆ ತುಂಬ ಊಟ ಮಾಡಿಸಿ, ನಿಮಗೆ ಒಂದು ನಡೆದಾಡಿ ನೀವೊಂದು ಇದು ಬರೋವರೆಗೂ ಅವ್ರು ನಿಮ್ಮನ್ನು ಕಾಪಾಡಿದ್ದಾರೆ, ಇದು ಸತ್ಯ. ಅದನ್ನು ಯಾರಾದರೂ ಒಪ್ಕೊಳ್ಳೇಬೇಕು. ಈಗ ಕೊನೆಗಾಲದಲ್ಲಿ ಅವ್ರು ಬೇಡ ಅಂತ ನೀವು ಹೇಳೋದು ತುಂಬ ತಪ್ಪಾಗತ್ತೆ. ನೀವು ಎಲ್ಲಿದ್ದೀರೋ ಹೇಗಿದ್ದೀರೋ ನಮಗೆ ಗೊತ್ತಿಲ್ಲ. ಅವರು ಮಕ್ಳುಗಳ ಹೆಸರು ಯಾವುದೇ ಕಾರಣಕ್ಕೂ ಹೇಳ್ತಾ ಇಲ್ಲ. ಬಟ್ ಮಕ್ಳಿರೋದಂತೂ ಸತ್ಯ, ಅವ್ರಿಗೆ ಇಲ್ಲೇ ಬೆಂಗಳೂರಲ್ಲೇ ಇದ್ದಾರೆ. ದಯವಿಟ್ಟು ನಾನು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರು ಅವರಿಬ್ಬರು ಹೆಣ್ಮಕ್ಳು ಮಗ ಇದ್ದೀರಾ, ಇಲ್ಲ ನೀವು ಕರ್ಕೊಂಡೋಗಕ್ಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಆಶ್ರಮಕ್ಕೆ ಬಂದು ಅವ್ರಿಗೆ ಮುಖ ತೋರಿಸಿ. ಯಾಕೆಂದರೆ ಅವರು ಮಕ್ಳ ಬಗ್ಗೆ ತುಂಬ ಹಂಬಲಿಸ್ತಾ ಇದ್ದಾರೆ. ನನ್ನ ಹತ್ರ ಹೇಳಿದ ಮೇಲೆ ಹೇಳಿದ ಮೇಲೆ ಹೆಂಗಿರು ವಿಷಯ ಗೊತ್ತಾಗ್ಬಿಟ್ಟಿದೆಯಲ್ಲ ಇವಳಿಗೆ ಅಂತ ಹೇಳ್ಬಿಟ್ಟು ತುಂಬ ಅವರು ಮಕ್ಳ ಬಗ್ಗೆ ಮಾ ಇದು ಮಾಡ್ತಾ ಇದ್ದಾರೆ. ನಾನು ಈ ದಯವಿಟ್ಟು ನೋಡ್ತಾ ಇರೋರು ಈ ವಿಡಿಯೋನ ತುಂಬ ಶೇರ್ ಮಾಡಿ, ಅವ್ರ ಮಕ್ಕಳಿಗೆ ತಲುಪೋವರೆಗೂ ಶೇರ್ ಮಾಡಿ. ನಾನು ಹೇಳ್ತಾ ಇದ್ದು ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ನಾನು ಆಶ್ರಮ ಮಾಡ್ತಾ ಇರೋದು ಅನಾಥ ವೃದ್ಧರಿಗೋಸ್ಕರ, ಅನಾಥ ಅನಾಥರಿಗೋಸ್ಕರ. ದಯವಿಟ್ಟು ಮಕ್ಕಳು ಯಾರೇ ಇದ್ರೂ ತಂದೆ ತಾಯಿನ ಹೊರಗಡೆ ಹಾಕಬೇಡಿ, ದಯವಿಟ್ಟು ಕೇಳ್ಕೊಳ್ತೀನಿ. ಅವರು ನಿಮ್ಮನ್ನು ಕಾಪಾಡಿರೋದ್ರಿಂದನೇ ನೀವಿವತ್ತು.